ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ. ಕೊಪ್ಪಳ ಜಿಲ್ಲೆಯಲ್ಲಿ ಬಸ್ಗಳ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗ್ಬಿಟ್ಟಿದೆ. ನಿಲ್ದಾಣಕ್ಕೆ ಬಸ್ ಬಾರದೆ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಬಿಕೋ ಅಂತ ಅನಿಸ್ತಾ ಇದೆ ಕೊಪ್ಪಳ ಜಿಲ್ಲೆಯ ಎಲ್ಲಾ ಬಸ್ ನಿಲ್ದಾಣಗಳು. ಬೆಳಿಗ್ಗೆಯಿಂದಲೇ ಬಸ್ ಇಲ್ಲದೆ ಬಿಕೋ ಅಂತಿರುವಂತಹ ಬಸ್ ನಿಲ್ದಾಣ, ಬಸ್ಗಳು ಇಲ್ಲದೆ ಪ್ರಯಾಣಿಕರಿಗೆ ಭಾರಿ ತೊಂದರೆ ಆಗ್ತಾ ಇದೆ. ನೋಡಿ, ಕೊಪ್ಪಳದ ಪರಿಸ್ಥಿತಿ ನೋಡೋದಾದ್ರೆ ಇಲ್ಲಿ ಬಸ್ಸೇ ಇಲ್ಲ, ಬಸ್ನ ಸಂಚಾರವೇ ಇಲ್ಲ, ಬಿಕೋ ಅಂತ ಇದೆ ಅಲ್ಲಿನ ಬಸ್ ನಿಲ್ದಾಣ. ಇದರಿಂದ ಸಹಜವಾಗಿಯೇ ಸಾರ್ವಜನಿಕರಿಗೆ ತೀರಾ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆಯಿಂದಲೇ ಈ ಥರದೊಂದು ಪರಿಸ್ಥಿತಿ ಇರೋದು, ಒಂದು ಬಸ್ಸನ್ನು ಕೂಡ ಓಡಾಡ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಲ್ಲಿನ ದೃಶ್ಯ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಹೇಗೆ ಬಿಕೋ ಅಂತಿದೆ, ಖಾಲಿ ಖಾಲಿ ಹೊಡಿತಾ ಇದೆ ಅಂತ. ಜನ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಓಡಾಡ್ತಾ ಇರೋಂಗೆ ಕಾಣಿಸ್ತಾ ಇದೆ. ಎಲ್ಲೋ ಅನಿವಾರ್ಯ ಪರಿಸ್ಥಿತಿಲಿ ಹೋಗಲೇಬೇಕಾಗಿರತ್ತೆ, ಗೊತ್ತಿದ್ದೋ ಗೊತ್ತಿಲ್ಲದೇ ಬಂದ್ಬಿಟ್ಟಿರ್ತಾರೆ. ಯಾವುದಾದ್ರೂ ಒಂದು ಬಸ್ ಬಂದರೆ ಸಾಕು ಅನ್ನೋ ಪರಿಸ್ಥಿತಿಲಿ ಇರ್ತಾರೆ. ಬಟ್ ಈಗ ಮುಷ್ಕರ ಅಂತ ಕರೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಕೊಪ್ಪಳದಲ್ಲಿ ಯಾವುದೇ ಬಸ್ಗಳು ಓಡಾಡ್ತಾ ಇಲ್ಲ, ನಿಲ್ದಾಣಕ್ಕೆ ಬಸ್ಸೇ ಬಂದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಡಿಪೋನೇ ಬಿಟ್ಟಿಲ್ಲ ಬಸ್ಗಳು. ಅದೇ ರಾತ್ರಿ ಶಿಫ್ಟ್ ಮಾಡಿದವು ಮಾತ್ರ ಬೆಳಗ್ಗೆ ಮುಂಚೆ ಒಂದು ಸ್ವಲ್ಪ ಡಿಪೋಗೆ ಹೋಗಿ ನಿಲ್ಲೋ ತನಕ ಓಡಾಡಿದೆ. ಅದಾದ ಮೇಲೆ ಡಿಪೋದಿಂದ ಹೊಸದಾಗಿ ಈ ಶಿಫ್ಟಿಗೆ ಬರಬೇಕಾಗಿರೋ ಯಾವುದೇ ಬಸ್ಗಳ ಸಂಚಾರ ಅನ್ನೋದು ಇಲ್ಲ. ಜನ ನೋಡಿ ಕಾಯ್ತಾನೇ ಇದ್ದಾರೆ, ಕೆಲವ್ರಿಗೆ ಗೊತ್ತಿಲ್ಲದೇನೆ ಬಂದ್ಬಿಟ್ಟಿದ್ದಾರೆ. ಬಟ್ ಈಗ ಹೇಗಾದರೂ ಮಾಡಿ ಮನೆಗಾದರೂ ವಾಪಸ್ ಹೋಗಬೇಕು, ಇಲ್ಲ ಎಲ್ಲೋ ತಲುಪಬೇಕು ಅಂತ ಅಂದ್ಕೊಂಡು ಬಂದಿರೋ ಪ್ಲೇಸಸ್ಗಾದರೂ ಹೋಗಬೇಕು. ಸದ್ಯದ ಪರಿಸ್ಥಿತಿಗೆ ಬಸ್ ಅಂತೂ ಇಲ್ಲ. ಇನ್ನೇನು ವ್ಯವಸ್ಥೆ ಮಾಡ್ಕೊತಾರೆ, ಖಾಸಗಿ ಬಸ್ ಮೊರೆ ಹೋಗ್ತಾರೋ, ಅದಕ್ಕೆ ವ್ಯವಸ್ಥೆ ಇದೆಯೋ ಅಥವಾ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಕೊಪ್ಪಳದಲ್ಲಂತೂ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ.